ನಮಸ್ತೆ sir.
Sir, Vinay event organisation ಯಾವಾಗ ಆರಂಭ ಆಯಿತು?
Vinay Event Organization ಆರಂಭ ಆಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಆರಂಭ ಆಗಿದ್ದು, ಈಗ ಸಕ್ಸಸ್ಫುಲಿ ನಾಲ್ಕು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ.
ಹ್ಞೂ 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 ನಡ್ಕೊ ಬರ್ತಾಯಿದೆ ಸರ್.
ಹಾಂ
ಈ ಒಂದು ಫೀಲ್ಡ್ ಅಂದರೆ ಇದು ಅಷ್ಟು ಸುಲಭದ ಫೀಲ್ಡ್ ಅಲ್ಲ.
ಹಾಂ
ಯಾಕೆಂತಂದರೆ ನೀವು ಬೇರೆ ಯಾವ ಬಿಸ್ನೆಸ್ ಬೇಕಾದ್ರೆ ಸುಲಭವಾಗಿ ಮಾಡ್ಬೋದು, ಬಟ್ ನನಗೆ ತಿಳಿದಾಗೆ ಒಂದು ಇವೆಂಟ್ ಆರ್ಗನೈಸ್ ಮಾಡೋದಿಲ್ಲ ತುಂಬ ಕಷ್ಟ. ಯಾಕೆಂದರೆ ಎಷ್ಟೇ ನಿಮಗೆ ಇದಿದ್ರು ಕೂಡ ಒಂದು ಪ್ರತಿಯೊಂದು ಕಾರ್ಯಕ್ರಮ ನಿಮ್ಮ ಮೇಲೆ ನಿಂತಿರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಬರೋಕ್ಕಿಂತ ಮುಂಚೆ ಸು ಯೋಚನೆ ಮಾಡ್ತಾರೆ, ನಾನು ಇಲ್ಲಿ ಅದು ಹೋಗಿ ಸಕ್ಸಸ್ ಆಗ್ಬೋದಾ? ಮನೆಯವರು ಕೂಡ ಅದ್ರ ಬದಲು ಬೇರೆ ಮಾಡೋನವರು ಹೆಚ್ಚಿರ್ತಾರೆ. ಕಾರಣ ಅಂದರೆ ಏನಂದ್ರೆ ಅಲ್ಲಿ ಏನೋ ಪ್ರಾಬ್ಲಮ್ ಆದರೆ ಮತ್ತು ಇಂಥವೆಲ್ಲ ಇರ್ತದೆ ಅದರೊಳಗಡೆ. ಸೊ ಈ ಬರಬೇಕಾದ್ರೆ ಯಾವ ಥರ ಇತ್ತು ನಿಮಗೆ ಆರಂಭ ದಿನಗಳಲ್ಲಿ, ಹೇಗೆ ಬಂದ್ರಿ? ಜೊತೆಗೆ ಇದೇ ಬಿಸ್ನೆಸ್ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಕಾರಣ ಏನು? ಯಾವ ಕಾರಣಕ್ಕೋಸ್ಕರ ಇದನ್ನೇ ಆಯ್ಕೆ ಮಾಡ್ಕೊಂಡ್ರಿ ನೀವು?
ಆ್ಯಕ್ಚುಲಿ ಏನು ಪ್ರಾ ಇದಾಗಿತ್ತಂದರೆ, ನಾವು ಎರಡು ಸಾವಿರದ ಇಪ್ಪತ್ತರಲ್ಲಿ ಅಷ್ಟು ಹೆಂಗೆ ಯಂಗ್ಸ್ಟರ್ಸ್ ಇರಲಿಲ್ಲ ಇದರಲ್ಲಿ.
ಹಾಂ ಹಾಂ
ಎರಡು ಸಾವಿರದ ಇಪ್ಪತ್ತರಲ್ಲಿ ಇಲ್ಲಿ ತುಂಬ ಹಳಬ್ರು ಇರ್ತಿದ್ರು.
ಹಾಂ ಹಾಂ
ಮತ್ತು ಯಂಗ್ಸ್ಟರ್ಸ್ ಸ್ಟಾರ್ಟ್ ಮಾಡಿದ್ದು ಟೈಮೇ ಎರಡು ಸಾವಿರದ ಇಪ್ಪತ್ತು, ಈ ಲಾಕ್ಡೌನ್ ಟೈಮಲ್ಲಿ ಎಲ್ಲ ಆಯ್ತಲ್ಲ, ಆ ಕಾರಣದಿಂದ ಸ್ವಲ್ಪ ಒಂದು ಚೇಂಜ್ ಆಫ್ ಬಿಸ್ನೆಸ್ ಯಾವ್ದಾದ್ರು ಒಂದು ಹುಡುಕ್ತಾ ಇದ್ರು.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಯಾವ ಥರ ಯಂಗ್ಸ್ಟರ್ಸ್ ಯಾವ ಥರ ಔಟ್ಪುಟ್ ಕೊಡ್ಬೋದು, ಈಗ ಔಟ್ ಯಂಗ್ಸ್ಟರ್ಸ್ ಮೆಂಟಾಲಿಟಿ ಯಾವ ಥರ ಇರುತ್ತೆ. ಈಗ ಬರೀ ಬೇಸಿಕಲಿ ಎಲ್ಲ ಫ್ಲವರ್ ಡೆಕೋರೇಷನ್ಸಲ್ಲೇ ಇದ್ದರು.
ಹೌದು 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 ಹೌದು
ಎಲ್ಲ ಫ್ಲವರ್ ಡೆಕೋರೇಷನ್ ಪ್ರೈಸಿಂಗ್ ಕಾಸ್ಟ್ಲಿ ಇರ್ತಿತ್ತು, ಫ್ಲವರ್ದು ಅಫೋರ್ಡ್ ಮಾಡೋಕೆ ಆಗ್ತಿರ್ಲಿಲ್ಲ.
ಹೌದು.
ಈಗ ಒಂದು ಕಪಲ್ಸ್ ಪಾಯಿಂಟ್ಗೆ ಹೋದರೆ ಅವರೆಲ್ಲ ಕಂಪ್ಲೀಟ್ಲಿ ತುಂಬ ಫ್ಲವರ್ಸಲ್ಲೇ ಎಲ್ಲ ಇಂಟ್ರಡ್ಯೂಸ್ ಮಾಡೋಕ್ಕಾಗಲ್ಲ. ಈಗ ಅಟ್ಲೀಸ್ಟ್ ಅವ್ರೇನಾದರೂ ಬಲೂನ್ಸ್ ಡೆಕೋರೇಷನ್ಸಲ್ಲೇ ಒಂದು ಹೊಸ ಥರ ಯಾವುದಾದ್ರೂ ಒಂದು ಮಾಡೋದಾದರೆ ಯಾವ ಥರ ಮಾಡ್ಬೋದು, ಅವ್ರಿಗೆ ಏನು ಔಟ್ಪುಟ್ ಕೊಡ್ಬೋದು, ಒಂದು ಟೂ ತ್ರೀ ಕೆಲೆಲ್ಲ ಮಾಡ್ಬೋದು.
ಹ್ಞೂ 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 ಹ್ಞೂ
ಇವ್ರಿಗೆ ಅವ್ರಿಗೆ ಅದು ಅಫೋರ್ಡೆಬಲ್. ಈಗ ಅವ್ರಿಗೊಂದು ಅವ್ರದ್ದು ಬ್ಯೂಟಿಫುಲ್ ಮೂಮೆಂಟ್ನ ಒಂದು ಕಲರ್ಫುಲ್ಲಾಗಿ ಮಾಡೋದೇ ಅವ್ರದ್ದು ಮೇಯ್ನ್ ಇದಿರುತ್ತೆ.
ಹೌದು
ಈಗ ಆ ಟೈಮ್ನ ನಾವು ಹೆಂಗೆ ಯುಟಿಲೈಸ್ ಮಾಡಿ ನಾವು ಏನು ಮಾಡ್ಕೊಡ್ಬೋದು ಅದರಲ್ಲಿ ನಾವು ಮಾಡಿಕೊಟ್ಟಿದ್ದೀವಿ. ಈಗ ನಾವು ಆದರೆ ಇದರಲ್ಲಿ ಮೇಯ್ನ್ ಈ ವರ್ಕಲ್ಲಿ ಮೇಯ್ನ್ ಇರೋದೇ ವರ್ಕರ್ಸ್.
ಹೌದು ಸರ್, ಹೌದು, ಖಂಡಿತ ಖಂಡಿತ
ಮೇಯ್ನ್ ಇದರಲ್ಲಿ ವರ್ಕರ್ಸ್ ಇಲ್ಲ ಅಂದರೆ ಏನೂ ಇಲ್ಲ. ವರ್ಕರ್ಸ್ ಇಲ್ಲ ಅಂದರೆ ಮೇಯ್ನ್ ಈಗ ವರ್ಕರ್ಸ್ ಪ್ರತಿಯೊಬ್ಬರು ಈಗ ಈ ಟೈಮಲ್ಲಿ ಈಗ ಇದರಲ್ಲಿ ಏನಾಗಿದೆ ಅಂದರೆ ಈ ಫೀಲ್ಡಲ್ಲಿ ವರ್ಕರ್ಸ್ ಇಲ್ಲ, ಎಲ್ಲ ಒಂದು ಪೊಸಿಷನ್ ಮೇಲೆ ಇರ್ತಾರೆ.
ಹೌದು. ಹ್ಞೂ
ಈಗ ಯಾರು ಈ ವರ್ಕಿಗೆ ಬರಬೇಕು ಅನ್ನೋ ಇದಿರಲ್ಲ.
ಹ್ಞೂ ಹ್ಞೂ
ಬೇಸಿಕಲಿ ನಾನು ಒಬ್ಬ ಇಂಜಿನಿಯರ್ ಆಗಿ ಈ ಫೀಲ್ಡಲ್ಲಿ ಇರೋದ್ರಲ್ಲಿ ನಾನು ನೋಡಿರೋ ಪ್ರಕಾರ ತುಂಬ ಕಷ್ಟ ಇದೆ ಈ ಪ ಈ ಪೊಸಿಷನ್.
ಹ್ಞೂ ಹ್ಞೂ ಹ್ಞೂ
ಈ basically at the end of the day ಒಂದು ಇವೆಂಟ್ ಮುಗಿದ್ಮೇಲೆ ನಮ್ಮ ಔಟ್ಪುಟ್ ಇದೆಯಲ್ಲ ಅದು ಅವ್ರಿಗೆ ಮ್ಯಾಟ್ರ್ ಆಗುತ್ತೆ.
ಎಸ್, ಖಂಡಿತ.
At the end of the day ಅವ್ರದ್ದು ಅವ್ರಿಗದು ತುಂಬ ಇಂಪಾರ್ಟೆಂಟ್ ಕ್ಷಣ. ಈಗ ಅವ್ರಿಗೆ ಈಗ ಅವ್ರ ಲೈಫಲ್ಲಿ ಮತ್ತೆ ಮತ್ತೆ ಅವ್ರು ಎಂಗೇಜ್ಮೆಂಟ್ ಮಾಡೋಕ್ಕಾಗಲ್ಲ, ಮತ್ತೆ ಒಂದು ಬರ್ಡೇ ಮಾಡೋ ಬರ್ಡೇ ಬೇಕಾದ್ರೆ ತುಂಬ ಸತಿ ಬರ್ಬೋದು, ಮದುವೆ ಮತ್ತೆ ಮಾಡೋಕ್ಕಾಗಲ್ಲ.
ಖಂಡಿತ ಇಲ್ಲ ನೋಡಿ. ಹೌದು,
ಒನ್ ಟೈಮ್ ಮದುವೆ ಆಗ್ತಾರೆ, ಆ ಟೈಮ್ ಮದುವೆ ಆಗಿರೋದು ಅವ್ರಿಗೆ ತಲೆಯಲ್ಲಿ ಈಗ ಹಿಂಗೆ ಬರಬೇಕು, ನಂದು ಔಟ್ಪುಟ್ಟು ನನ್ನ ಮದುವೆ ಹಿಂಗೆ ಆಗಬೇಕು ಅಂತ ಅನ್ಕೊಂಡಿರ್ತಾರೆ. ಈಗ ಮದುವೆಯಲ್ಲಿ ಬರೋರ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಏನು ಒಂದು ಇದು ಇದೆ ಅಂದರೆ ಹುಡುಗ ಗೊತ್ತಿರ್ತಾರೆ, ಹುಡುಗಿ ಹೆಂಗಾದ್ರೂ ಗೊತ್ತೇ ಆಗ್ತಾರೆ. ಹುಡುಗನ ಕಡೆ ಹುಡುಗಿ ಗೊತ್ತಾಗ್ತಾರೆ, ಹುಡುಗ ಹುಡುಗಿ ಕಡೆ ಹುಡುಗನ್ ಗೊತ್ತೇ ಆಗ್ತಾರೆ. At the end of the day ಅವ್ರು ನೋಡದೆ ಬಂದಾಗ ಒಳಗಡೆ ಜಾಗ ಮಾಡಿದ್ರ, ಫುಡ್ ಚೆನ್ನಾಗಿತ್ತ, ಇವೆಂಟ್ ಚೆನ್ನಾಗಾಯ್ತಾ, ಇವು ಮೇಯ್ನ್ ಮ್ಯಾಟ್ರ್ ಆಗುತ್ತೆ ಒಂದು ಇವೆಂಟಲ್ಲಿ. ಇಷ್ಟು ಡೆಕೋರ್ ಹೆಂಗಿದೆ, ಊಟ ಹೆಂಗಿದೆ, ಜಾಗ ಯಾವ ಥರದ್ದು, ಇಷ್ಟು ಮ್ಯಾಟ್ರ್ ಆಗುತ್ತೆ.
ಹೌದು ಸರ್, ಖಂಡಿತ.
ಇದನ್ನು ನಾವು ಕಂಪ್ಲೀಟಾಗಿ ನೀಟಾಗಿ ಫುಲ್ಫಿಲ್ ಮಾಡಿಕೊಟ್ರೆ ಕೊನೆಗೆ ನಮ್ಗೆ ಏನಂದರೆ ಕೊನೆಗೆ ಅವ್ರ ಮುಖದಲ್ಲಿ ನಗು ನೋಡೋದಷ್ಟೆ.
ಎಸ್, ಅಫ್ಕೋರ್ಸ್. ಯಾಕೆಂತಂದರೆ ಯಾವುದೇ ನನಗೆ ತಿಳಿದಾಗೆ ಯಾವುದೇ ಒಂದು ಇವೆಂಟು ಸಕ್ಸಸ್ ಆಗಲಿ ಫೇಲ್ಯೂರ್ ಆಗಲಿ ಅದು ನಿಮ್ಮ ತಲೆ ಮೇಲೆ ಬಂದು ಕೂರ್ತಕ್ಕಂಥದ್ದು. ಸಕ್ಸಸ್ ಆದರೂ ಹೇಳ್ತಾರೆ, ಏ ತುಂಬ ಚಂದ ಮಾಡಿದ್ರು ಮಾರಾಯ ಅವರು ಅಂತ. ಅದೇ ಸಕ್ಸಸ್ ಆಗಲಿಲ್ಲ ಅಂದ್ರೆ ಯಾರಿಗೆ ಕೊಟ್ಟಿದ್ರಿ, ಅದು ಏನು ರೀ, ಅದು ಡೆಕೋರೇಷನ್ ಏನ್ರಿ, ಅದು ಊಟದ ವ್ಯವಸ್ಥೆ ಏನ್ರಿ, ಈ ಥರದವೆಲ್ಲ ಕೇಳಿ ಬರ್ತವೆ. ಅದ್ರ ಜೊತೆಗೆ ಇಲ್ಲಿ ಒಂದೇ ಮನಸ್ಥಿತಿಯ ಜನರು ಸಿಗಲ್ಲ ನಿಮಗೆ. ಇಲ್ಲಪ್ಪ ಎಲ್ಲರೂ ಬಂದವರೆಲ್ಲ ಸಾರ್ ನೀವು ಹೇಳಿದ ತಕ್ಷಣ ಕೊಟ್ಟೋಗ ಅಂತವ್ರಲ್ಲ. ಇಲ್ಲಿ ಹಲವಾರು ರೀತಿ ಜನಗಳು ಬರ್ತಾರೆ. ನೀವು ಹೇಳಿದ್ರು ಕೇಳೋರು ಬರ್ತಾರೆ, ಕೆಲವರು ಅವ್ರದ್ದೇ ಆದ ರೀತಿಯಂತ ಐಡಿಯಾಸ್ ತರ್ತಾರೆ, ಇನ್ನು ಕೆಲವರು ಎಲ್ಲೋ ನೋಡ್ಕೊಂಡು ಬಂದಿರ್ತಾರೆ, ಎಲ್ಲೋ ಒಂದು ಮದುವೆ ನೋಡಿರ್ತಾರೆ, ನನಗೆ ಈ ಥರ ಇದೇ ಥರ ಡೆಕೋರೇಷನ್ ಆಗಬೇಕು ಅಂತ ತಂದಿರ್ತಾರೆ, ವಿಡಿಯೋ ತೋರಿಸ್ತಾರೆ, ಯೂಟ್ಯೂಬಲ್ಲಿ ನೋಡಿರ್ತಾರೆ. ಈಗಂತೂ ಯೂಟ್ಯೂಬ್ ನೋಡ್ಕೊಂಡು ಬರ್ತಕ್ಕಂಥ ಸಂಖ್ಯೆ ಜಾಸ್ತಿ ಆಗಿದೆ. ಹೇಗೆ ಫುಲ್ಫಿಲ್ ಮಾಡ್ತಾರೆ? ಯಾಕೆಂದರೆ ಇದು ನಿಂತ ನೀರಲ್ಲ ನಿಮ್ಮ ಇವೆಂಟು. ಇವತ್ತೊಂದು ರೀತಿ ಇದ್ರೆ ನಾಳೆ ಇನ್ನೊಂದು ರೀತಿ ಡೆಕೋರೇಷನ್ ಕೇಳ್ತಾರೆ. ಇವತ್ತು ನೀವು ಒಂದು ಮದುವೆ ಮಾಡಿದ್ರೆ ಇದು ಬೇಡಪ್ಪ ನನಗೆ ಈ ಥರ ಮಾಡೋದು ಇನ್ನೊಂದು ಕೇಳ್ತಾರೆ. ನೀವು ಅದೇ ರೀತಿ ಹೊಂದ್ಕೊಂಡು ಮಾಡ್ಕೊಡ್ತಾ ಹೋಗ್ಬೇಕು, ಜೊತೆಗೆ ನೀವು ಅಪ್ಡೇಟ್ ಆಗ್ತಾ ಹೋಗ್ಬೇಕು. ಹೇಗಿರುತ್ತೆ ಸರ್ ಅದೆಲ್ಲ?
ಏನಂದ್ರೆ ಸರ್, ಇದರಲ್ಲಿ ಕಂಪ್ಲೀಟ್ಲಿ ವರ್ಕ್ ಇರೋದೇ ಅಪ್ಡೇಟ್ ಮೇಲೆ. ನೀವು ಪ್ರತಿ ದಿನನೂ ಹೊಸಾದು ಹೊಸಾದು ಮಾಡ್ತಾ ಇದ್ರೆ ಈ ಫೀಲ್ಡಲ್ಲಿ ಸಸ್ಟೈನ್ ಆಗ್ಬೋದು, ಇಲ್ಲಾಂದ್ರೆ ನೀವು ಹಳಬ್ರೇನೆ.
ಖಂಡಿತ ಸರ್.
ಈಗ ಏನಂದ್ರೆ ನೀವು ಅವ್ರು ಕೇಳೋ ಔಟ್ಪುಟ್ನ ಅಟ್ಲೀಸ್ಟ್ ರೀ ಮ್ಯಾಕ್ಸಿಮಮ್ ಮ್ಯಾಚ್ ಮಾಡೋಕ್ಕಾಗಲಿಲ್ಲ ಅಂದರೂ ಏನು ಮಾಡಬಹುದು ಅದರಲ್ಲಿ ಚೇಂಜ್ ಓವರ್ಸ್ ಮಾಡಿ ನಿಮ್ಮ ಔಟ್ಪುಟ್ ಯಾವ ಥರ ಕಾಣ್ಬೋದು ಅನ್ನೋದು ನಾವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಅದು ಮೇಯ್ನ್ ಅವ್ರು ಸ್ಯಾಟಿಸ್ಫೈ ಆಗಬೇಕು ಫಸ್ಟು. ಅದು ಮೇಯ್ನ್ ಇದರಲ್ಲಿ ಅವ್ರದ್ದು ಸ್ಯಾಟಿಸ್ಫ್ಯಾಕ್ಷನ್ ಮೇಯ್ನ್.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಅವ್ರು ಸ್ಯಾಟಿಸ್ಫೈ ಆದರು ಅಂದರೆ ಇವೆಂಟ್ ಕಂಪ್ಲೀಟ್ಲಿ ಮೂವ್ ಏನ್ ಆಗುತ್ತೆ, ಕಂಪ್ಲೀಟ್ಲಿ ಚೆನ್ನಾಗಿ ಬರುತ್ತೆ. ಈಗ ಬೇಸಿಕ್ಲಿ ನಾವು ಯಾವ ಥರ ಕೊಡ್ತೀವಿ ಅಂದರೆ ಅದು ಔಟ್ಪುಟ್ಟು ಈಗ ಫಸ್ಟ್ ಅವ್ರಿಗೆ ಹೇಳ್ತೀವಿ ನಾವು ಯಾವ ಥರ ಬರುತ್ತೆ, ಹಿಂಗೆ ಹಿಂಗೆ ಆಗುತ್ತೆ, ಇಲ್ಲಿ ಚೇಂಜಸ್ ಏನು ಮಾಡ್ಬೋದು, ಆ ಪ್ಲೇಸಸ್ ಮೇಲೆ ಹೆಂಗಿತ್ತು, ಇಲ್ಲಿ ಏನೇನು ಮಾಡಬಹುದು, ಅದನ್ನೆಲ್ಲ ರಿಕ್ವೈರ್ಮೆಂಟಲ್ಲಿ. ಮತ್ತು ಬಜೆಟ್ ಮೇಯ್ನ್ ಆಗುತ್ತೆ. ಈಗ ಅವ್ರು ತೋರಿಸಿರೋದು ನಾಲ್ಕು ಲಕ್ಷದ ಬಜೆಟಲ್ಲಿ ಅವ್ರು ನೋಡಿರೋದು ಆ ಥರ ಬಂದು ಇಲ್ಲಿ ನೀವು ಅದನ್ನ ಒಂದು ಲಕ್ಷದಲ್ಲಿ ಮಾಡುವಂದ್ರೆ ಆಗಲ್ಲ. ಇಲ್ಲಿ ಅವ್ರಿಗೆ ಇರೋ ಮೆಟೀರಿಯಲ್ಸ್ನ ನಾವು ತಂದು ಮತ್ತೆ ವಾಪಸ್ ಆ ಮೆಟೀರಿಯಲ್ಸಲ್ಲಿ ನಾವೆಲ್ಲಾನು ಮೇಕ್ ಓವರ್ ಮಾಡೋಕ್ಕಾಗಲ್ಲ.
ಖಂಡಿತ ಸರ್.
ಈಗ ಅಲ್ಲಿ ನಮ್ಮ ಹತ್ರ ಮೆಟೀರಿಯಲ್ಸ್ ಏನೇನು ಅವೈಲಬಲ್ ಇದೆ ಅದನ್ನ ಅವ್ರಿಗೆ ತಿಳಿ ಹೇಳಿ, ಈಗ ಅವರು ಅವ್ರನ್ನೇ ಇಲ್ಲಿ ಕರೆಸಿ ಮಾಡೋಕ್ಕಾಗಲ್ಲ. ಅವರು ಈಗ ಇಲ್ಲಿ ನಮ್ಮ ಹತ್ರ ಆ ಔಟ್ಪುಟ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರದ್ದು ಬಜೆಟೇಷನ್ ಏನಿದೆ ಅದೆಲ್ಲದು ನೋಡಿ. ಒಬ್ಬೊಬ್ರು ಹೇಳ್ತಾರೆ ನನ್ನ ಬಜೆಟ್ ಏನಾದ್ರು ಆಗಲಿ ನನಗೆ ಆ ಥರ ಬೇಕು ಅಂತಾರೆ, ಅವ್ರಿಗೆ ಏನಾದರೂ ಮಾಡ್ಬೋದು. ಈಗ ನನ್ನ ಬಜೆಟ್ ಇರೋದೇ ಇಷ್ಟು, ನಾನು ಮಾಡ್ಕೊಡೋದು ಬೇಕಾಗಿರೋದೇ ಇಷ್ಟು ಅಂದಮೇಲೆ ನಾವು ಅದೇ ಥರ ಔಟ್ಪುಟ್ ಕೊಡಬೇಕಾಗುತ್ತಲ್ವ.
ಅಲ್ಲ ಖಂಡಿತ, ಯಾಕೆಂದ್ರೆ ಡಿಪೆಂಡ್ ಆಗದೆ ಅವ್ರು ಏನು ಕೊಡ್ತಾರೆ ಅದ್ರ ಮೇಲೆ ನೀವು ಕೊಡಬೇಕಾಗುತ್ತೆ. ಯಾಕೆಂದ್ರೆ ನೀವು ಎಕ್ಸ್ಟ್ರಾ ಸೇರಿಸ್ಲಿಕ್ಕೂ ಆಗಲ್ಲ, ಇಲ್ಲ ಅಂತಂದ್ರೆ ಮೈನಸ್ ಮಾಡ್ಲಿಕ್ಕೂ ಆಗಲ್ಲ. ಕೊಡೋರಿಗೆ ಮೈನಸ್ ಮಾಡಿ ಸ ಇಲ್ಲದೆ ಇರೋರು ಸೇರಿಸ್ಬಿಟ್ರೆ ನಿಮ್ಮ ಬಿಸ್ನೆಸ್ ಮೈನಸ್ ಆಗ್ತದೆ.
ಹ್ಞೂ ಹ್ಞೂ
ಸರ್, ನಂತರ ಇನ್ನೊಂದೇನಂತಂದರೆ ಇಲ್ಲಿ ನೀವು ಹೋಗ್ತೀರಾ, ಯಾಕೆಂದರೆ ಡೆಕೋರೇಟರ್ಸು ಅಥವಾ ಬೇರೆ ಯಾರೇ ಇರ್ಬೋದು, ನೀವು ಹೋಗ್ತಕ್ಕಂಥದ್ದು ಮೊದಲು ಮದುವೆಗೆ.
ನೀವೇ ಸ್ಟಾರ್ಟ್ ಎಂಟ್ರಿ ಆಗ್ತೀರ ಮದುವೆಗೆ, ಲಾಸ್ಟ್ ಬರ್ತಕ್ಕಂಥವ್ರು ನೀವೇ, ಎಲ್ಲ ಮುಗಿಸ್ಕೊಂಡು ಆ ಇಡೀ ಮದುವೆ ಮುಗಿದ ನಂತರ ನೀವು ಹೊರಟು ಬರ್ತಕ್ಕಂಥದ್ದು.
ಹ್ಞೂ
ಇಲ್ಲಿ ಏನಾಗ್ತದೆ ಅಂದರೆ ಯಾರೇ ಆಗಲಿ ನನಗೆ ತಿಳಿದಾಗೆ ಅಡ್ವಾನ್ಸ್ ಬೇಗ ಕೊಡ್ತಾರೆ ನಿಮಗೆ ತಕ್ಷಣ, ಯಾಕೆಂದ್ರೆ ಅವ್ರು ಅವ್ರ ಜಾಬ್ ತುಂಬಿರುತ್ತೆ, ನಿಮಗೆ ಅಡ್ವಾನ್ಸ್ ಕೊಡಬೇಕು ಅಂತ ಮಾತುಕತೆಗೆ ಬಂದಾಗ.
ಹ್ಞೂ
ಆದರೆ ಅದೇ ನೀವು ವಾಪಸ್ ಬರಬೇಕಾದ್ರೆ ಜಾಬ್ ಖಾಲಿಯಾಗಿರುತ್ತೆ, ಖಾಲಿ ಮಾಡಬೇಕು.
ಹ್ಞೂ
ಯಾಕಂದ್ರೆ ಅಂತಿಮ ಎಲ್ರಿಗೂ ಯಾರು ಕೊಟ್ಟು ಕೊಟ್ಟು ಉಳ್ಕೊಂಡಾಗ ನೀವು ಉಳ್ಕೊಳ್ತಕ್ಕಂಥ, ನೀವು ಅಥವಾ ನಿಮ್ಮ ಶಾಮಿಯಾನದವ್ರು ಇರ್ಬೋದು ಅಥವಾ ಬೇರೆ ಇನ್ನೂ ಇತರರು ಇರ್ಬೋದು, ನಿಮ್ಮಂಥವ್ರು ಉಳ್ಕೊತಾರೆ ಲಾಸ್ಟಲ್ಲಿ.
ಹ್ಞೂ
ಲಾಸ್ಟಲ್ಲಿ ಏನಾಗ್ತದೆ ಅಂದರೆ ನಿಲ್ಲಿಸ್ತಕ್ಕಂಥ ಏನು ನಿಮಗೆ ಲಾಭದ ಅಮೌಂಟ್ ಬರೋದಿರುತ್ತೋ ಅದನ್ನೇ ಕ್ರೆಡಿಟ್ ಮಾಡ್ತಾರೆ ನನಗೆ ತಿಳಿದ.
ಹ್ಞೂ ಹ್ಞೂ
ಯಾಕೆಂದ್ರೆ ಆಲ್ಮೋಸ್ಟ್ ಅಲ್ಲಿ ಅಡ್ವಾನ್ಸಲ್ಲಿ ಅದು ಇದು ತಗೊಂಡಿರ್ತೀರ, ಉಳ್ಕೊಳ್ಳೋದು ಯಾವುದು ಅಂದರೆ ಲಾಸ್ಟಲ್ಲಿ ನಿಲ್ಲಿಸ್ತಾನೆ ಸ್ವಲ್ಪ ಒಂದು ಐದು ಸಾವಿರನೋ ಹತ್ತು ಸಾವಿರನೋ ಎಷ್ಟೋ ನಿಲ್ಲಿಸ್ಬೋದು ಅಂದಾಜು ಎಕ್ಸ್ ವೈ ಜೆಡ್, ಅದು ನಿಮ್ಮ ಲಾಭದ ಹಣ ಆಗಿರ್ತದೆ.
ಹ್ಞೂ ಹ್ಞೂ
ಬಟ್ ಅದು ನಿಮಗೆ ಕೊಡಲಿಲ್ಲ ಅಂದರೆ ನಷ್ಟ, ನೀವು ವಸೂಲು ಮಾಡ್ಕೊಳ್ಳೇಬೇಕು. ಹೇಗಿರುತ್ತೆ ಸರ್, ಯಾವ ಥರ ಅದನ್ನು ಇದು ಮಾಡ್ತೀರಾ, ಮ್ಯಾನೇಜ್ ಮಾಡ್ತೀರಾ?
ಆ ಪೊಸಿಷನ್ ಹೆಂಗಿರುತ್ತೆ ಅಂದರೆ ಸರ್, ನಿಮ್ಗೆ ಹೇಳೋಕ್ಕಾಗಲ್ಲ ಆ ಪೊಸಿಷನ್ ಯಾವ ಥರ ಅಂತ. ನಾವು at the end of the day ನಾವು ಬರುವಾಗ ಆ ಪೊಸಿಷನ್ ಹೆಂಗೆ ಅಂದರೆ, ಈಗ ಫ್ಲವರ್ ಡೆ ಡೆಕೋರೇಷನಲ್ಲಿ ಬಂದರೆ ಬಲೂನ್ ಡೆಕೋರೇಷನ್ ಬಿಟ್ಬಿಡಿ, ಅದರಲ್ಲಿ ಮಾಡಿದ ಪ್ರೈಸ್ ಅದೇ ಇರುತ್ತೆ.
ಹ್ಞೂ
ಫ್ಲವರ್ ಡೆಕೋರೇಷನ್ ಹೆಂಗೆ ಆಗುತ್ತೆ ಅಂದರೆ ಕೊನೆಗೆ at the end of the day ಈಗ ನಾವು ಒಂದು ತರ್ಟಿ ಫೈವ್ ಕೆಗೆ ಒಂದು ಒಂದು ಎಂಗೇಜ್ಮೆಂಟ್ ಮಾಡಿರ್ತೀವಿ, ಓಕೆನಾ?
ಹಾಂ ಎಸ್
ಈಗ ತರ್ಟಿ ಫೈವ್ ಕೆ ಎಂಗೇಜ್ಮೆಂಟಿಗೆ ಮಾಡಿದ್ರೆ ಇಲ್ಲಿಂದ ನಾವು ಇಲ್ಲಿ ಈಗ ಹಾಸನಲ್ಲಿ ಇರ್ತೀವಿ, ಇಲ್ಲಿಂದ ನಾವು ಹಾಸನ್ ಡಿಸ್ಟಿಕ್ಕಿಂದ ಹೋಗಿ ಬೆ ಸಿಗೋದೆಲ್ಲ ಬೆಂಗಳೂರಲ್ಲಿ.
ಹೌದು.
ಬೆಂಗಳೂರು ಕೆ ಆರ್ ಮಾರ್ಕೆಟ್ ಹೆಂಗೆ ಅಂದರೆ ನಿಮಿಷಕ್ಕೆ ಒಂದು ರೇಟ್ ಚೇಂಜ್ ಆಗುತ್ತೆ.
ಹಾಂ
ಇಲ್ಲಿಂದ ಹೋಗುವಾಗ ಒಂದು ರೇಟ್ ಇದ್ದರೆ ಅಲ್ಲಿಂದ ರಿಟರ್ನ್ ಆ ಕಡೆಯಿಂದ ತಗೊಂಬರೋದು ರೇಟೇ ಬಜೆಟೇಷನ್ನೇ ಚೇಂಜ್ ಆಗಿರುತ್ತೆ.
ನೋಡಿ ಹೌದು
ಆ ಸ್ಯಾಟಿಸ್ಫ್ಯಾಕ್ಷನ್ಗೆ ಏನೇನು ಬೇಕು ಅನ್ನೋದು ಐಟಮ್ನ ನಾವಲ್ಲಿ ಕ್ರೆಡಿಟ್ ಅಲ್ಲಿ ಕ ಡಿಡಕ್ಟ್ ಮಾಡೋಕ್ಕಾಗಲ್ಲ, ಅಷ್ಟು ಐಟಮ್ ತರಲೇಬೇಕಾಗುತ್ತೆ. ಅದು ಏನು ಪೊಸಿಷನ್ ಆಗುತ್ತೆ ಅಲ್ಲಿ ಅಲ್ಲೇ ಈಗ ಒಂದು ಫಿಫ್ಟೀನ್ ಟು ಟ್ವೆಂಟಿ ಕೆ ಖರ್ಚಾದರೆ ಇನ್ನು ಉಳಿಯೋದು ಇಲ್ಲಿ ಟೆನ್ ಕೆ ಉಳಿದಿರುತ್ತೆ.
ಹೌದು.
ಇಷ್ಟರೊಳಗೆ ಅವ್ರು ಕಂಪ್ಲೀಟ್ ಸ್ಯಾಟಿಸ್ಫೈ ಮಾಡ್ಬೇಕು ನಾವು. ಅಂದರೆ ಮೇಯ್ನ್ ಇಲ್ಲಿ ವರ್ಕರ್ಸ್ ಬೇಕು, ವರ್ಕರ್ಸ್ಗೆ ಊಟ, ಅದು ಹಿಂದಿನ ದಿವಸದಿಂದನೇ ಸ್ಟಾರ್ಟ್ ಆಗಿರೋದ್ರಿಂದ ಕಂಪ್ಲೀಟ್ಲಿ ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ. At the end of the day ನಮಗೆ ಉಳಿಯೋದು ಏನು ಉಳೀತದೆ ಅನ್ನೋದಕ್ಕಿಂತ ನಮ್ಮ ಕೈಲಿ ದುಡ್ಡು ಉಳಿತೋ ಬಿಡ್ತೋ, ಮೇಯ್ನ್ ಪ್ರಾಬ್ಲಮ್ ಏನಂದರೆ ಅವ್ರು ಫುಲ್ ಸ್ಯಾಟಿಸ್ಫೈ ಆದ್ರ ನನಗೆ ಅದು ಮೇಯ್ನು.
ಹಾಂ ಎಸ್ ಅಲ್ಲ ಖಂಡಿತ ಖಂಡಿತ
ನನಗೆ ದುಡ್ಡು ಉಳೀತು ಅದು ನೆಕ್ಸ್ಟ್ ರೀ, ಸೆಕೆಂಡ್ರಿ. ಯಾಕೆಂದರೆ ಒಂದು ಇವೆಂಟಲ್ಲಿ ಉಳಿಯುತ್ತೆ, ಒಂದು ಇವೆಂಟಲ್ಲಿ ಲಾಸ್ ಆಗುತ್ತೆ.
ಹೌದು
ತೀರಾ ಲಾಸ್ ಮಾಡ್ಕೊಂಡು ಈ ಇವೆಂಟ್ ಮಾಡೋಕ್ಕಾಗಲ್ಲ. ಅಂದರೆ ಏನಂದರೆ ಒಂದು ಮ್ಯಾಕ್ಸಿಮಮ್ ಎಲ್ಲರೂ ಯಾವುದೇ ಡೆಕೋರೇಷನ್ ಆದರೂ ಒಂದು ಬಫರ್ ಇಟ್ಟೇ ಹೇಳಿರ್ತಾರೆ, ಒಂದು ಬಫರ್ ಇಟ್ಟು ಹೇಳಿರ್ತಾರೆ, ಒಂದು five to eight K buffer ಇಟ್ಟು ಹೇಳಿರ್ತಾರೆ.
ಖಂಡಿತ ಖಂಡಿತ ಅಫ್ಕೋರ್ಸ್ ಹೌದು ಹೌದು ಹೌದು
ಇಷ್ಟಾದರೆ ಇಷ್ಟು ಎಕ್ಸ್ಟೆ ಎಕ್ಸ್ಟೆನ್ಷನ್ ಆಗ್ಬೋದು. ಅದು ಹೆಂಗೆ ಅಂದರೆ ಆ ಕಸ್ಟಮರ್ನ ಅವ್ರು ಕೇಳೋಕ್ಕೂ ಆಗಲ್ಲ. ಈ at the end of the day customer ಇವ್ರನ್ನೂ ಬಂದು ಕೇಳೋಕ್ಕಾಗಲ್ಲ, ಇವೆಂಟ್ ಅವ್ರನ್ನೂ ಬಂದು ಕೇಳೋಕ್ಕಾಗಲ್ಲ. ಇವೆಂಟ್ ಅವರು ಎಕ್ಸ್ಟ್ರಾ ಆಯಿತು ಕೊಡಿ ಅಂತಲೂ ಕೇಳೋಕ್ಕಾಗಲ್ಲ, ಯಾಕೆಂದರೆ ಅವರು ಮೊದಲೇ ಒಪ್ಪಿರ್ತಾರೆ ತಿಂಗಳಿಗೆ ಮುಂಚೆ.
ಹೌದು ಹೌದು
ಈಗ ರೇಟ್ ಜಾಸ್ತಿ ಆಯಿತು ನೀವು ಕೊಡಿ ಅಂತ ಅಂದರೆ ಅವ್ರು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಯಾಕೆಂದರೆ ಒಪ್ಪುವಾಗಲೇ ಒಂದು ರೇಟು, ನೀವು ಹೇಳುವಾಗಲೇ ಇನ್ನೊಂದು ರೇಟು ಅಂತ ಅದೊಂದು ಜಗಳ ಆಗ್ಬಿಡುತ್ತೆ.
ಹಾಂ ಖಂಡಿತ ಸರ್, ಹೌದು.
ಅದಕ್ಕೋಸ್ಕರ ಏನಂದರೆ ನಾವು ಏನು ಬ ಥಿಂಕಿಂಗ್ ಅಂದರೆ, ಈಗ ನಾನು ಏಪ್ರಿಲಲ್ಲಿ ಇವೆಂಟ್ ಮಾಡ್ತಾ ಇದ್ದೀನಿ ಅಂದರೆ ಅವ್ರು ಜನ್ವರಿಲಿ ಬುಕ್ ಮಾಡಿರ್ತಾರೆ.
ಹಾಂ ಖಂಡಿತ ನೋಡಿ ಕರೆಕ್ಟ್.
ಏಪ್ರಿಲ್ಗೆ ಏನು ಡಿಸೈಡ್ ಆಗುತ್ತೆ ಅನ್ನೋ ರೇಟ್ನ ಇವ್ನು ಮೊದಲೇ ಪ್ರಿಡಿಕ್ಟ್ ಮಾಡಿರಬೇಕು ಈ ಇವೆಂಟ್ ಅವರು.
ಹ್ಞೂ ಆ ಶಕ್ತಿ ಇರಬೇಕು ಅವನಿಗೆ ಮೊದಲು.
ಆ ಆ ಪ್ರಾಬ್ಲಮ್ ಇಲ್ಲಿ ಚೇಂಜ್ ಆಗೋದ್ರಿಂದ ಅದು ಉಳಿದ್ರೆ ಉಳಿಬೋದು, ಇಲ್ಲಾಂದ್ರೆ ಇಲ್ಲ. ಆ ಥರ ಆ ಥರ ಫೀಲ್ಡ್ ಇದು.
ಹೌದು
ಹೆಂಗೆ ಅಂದರೆ ಉಳಿದ್ರೆ ಫುಲ್ಲು, ಇಲ್ಲ ಅಂದರೆ ಪೂರ ಖಾಲಿ ಮಾಡಿದ್ರೆ ಅದ್ರ ಮೇಲೆ ಡಿಪೆಂಡ್.
ಪೂರ ಹೌದು, ಕರೆಕ್ಟ್, ಅದು ಸತ್ಯ ಅದು.
ಬೇಸಿಕ್ಲಿ ಇಲ್ಲೆಲ್ಲದು ಡಿಪೆಂಡ್ಸ್ ಆಗೋದು ಆ ಡೇಟ್, ಇವೆಂಟ್ಸು ಮತ್ತು ವರ್ಕರ್ಸು ಕೂಡ ಕೊನೆಗೆ ಔಟ್ಪುಟ್. ನಮಗೆ ಮೇಯ್ನ್ ಏನಂದರೆ ಇವೆಂಟ್ ಔಟ್ಪುಟ್ ಕರೆಕ್ಟಾಗಿ ಬಂದರೆ ಸಾಕು. ಯಾಕೆಂದರೆ ಅವ್ರು ನೆಕ್ಸ್ಟ್ ಇವೆಂಟ್ ಬಂದರೆ ಆ ಇವೆಂಟ್ ಚೈನ್ ಲಿಂಕ್ ಒಬ್ಬರಿಂದ ಒಬ್ಬರಿಂದ, ಒಂದು ಫಂಕ್ಷನ್ಗೆ ಒಬ್ಬರೇ ಬರಲ್ಲ, ಒಂದು ಸಾವಿರ ಜನ ಬರ್ತಾರೆ. ಒಂದು ಸಾವಿರದಲ್ಲಿ ಒಬ್ಬ ಒಬ್ಬರೇ ಒಬ್ಬರು ಲೈಕ್ ಮಾಡಿ ಆ ನಂಬರ್ ತಗೊಂಡು ಬೇರೆಯವ್ರ ಇವೆಂಟ್ ಮಾಡಿಸಿದ್ರೆ ಸಾಕು. ನಮಗೆ ಮೇಯ್ನ್ ಔಟ್ಪುಟ್.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಬೇಕಾಗಿರ್ತಕ್ಕಂಥ ಫೈನಲಿ ಅದು. ಏಕೆಂದ್ರೆ ನೀವು ಒಂದು ವೇಳೆ ನೀವು ಹೇಳಿದಾಗ ಏನಾದ್ರು ಜಾಸ್ತಿ ಮಾಡಿದ್ರೆ ಅವ್ನು ನಾಳೆ ಹೇಳ್ತಾನೆ, ಏ ಎಂತ ಮಾರಿ ಅವ್ರು ಹೇಳೋದು ರೈಟು, ಅವ್ರಿಗೆ ಮಾತ್ರ ಹೇಳ್ಬಿಡಿ, ಬೇರೆ ಯಾರಿಗೆ ಬೇಕಾದ್ರೆ ನೀವು ಆರ್ಡರ್ ಕೊಡಿ ಅಂತ ಹೇಳ್ತಾರೆ ಸರ್.
ಹ್ಞೂ
ಜೊತೆಗೆ ಇವೆಂಟ್ ಅಂದ ತಕ್ಷಣ ಮೊದಲಾಗಲ್ಲ, ಮೊದಲು ಇವೆಂಟ್ ಅಂದ್ರೆ ಏನೋ ಒಂದು ಶಮಿಯಾನ ಹಾಕೋದಷ್ಟೇ, ಅದನ್ನೇ ಒಂದು ಇವೆಂಟ್ ಮಾಡಿದ್ರು.
ಹ್ಞೂ
ಬಟ್ ಈಗ ಆಗಲ್ಲ. ಏನಂತಂದ್ರೆ ಇಡೀ ಮದುವೆಯನ್ನೇ ವಹಿಸ್ಕೊಂಡು ಮಾಡ್ತಕ್ಕಂಥದ್ದು ಇರುತ್ತೆ. ಕೆಲವು ಕಡೆ ಹೇಗೆ ಅಂತಂದ್ರೆ ನಾವು ದೊಡ್ಡ ದೊಡ್ಡ ಇವೆಂಟ್ಗಳಲ್ಲಿ ಅವರ ಇನ್ವಿಟೇಷನ್ಸಿಂದಲೂ ಸ್ಟಾರ್ಟ್ ಮಾಡ್ತಾರೆ. ಪ್ರತಿಯೊಂದು ಇವರೇ ಸರ್ವ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಇವರೇ ಮಾಡಿ ಮುಗಿಸ್ತಕ್ಕಂಥ ಇವೆಂಟ್ಗಳು ಇರ್ತದೆ. ಅಂಥ ಸಂದರ್ಭದಲ್ಲಿ ನೀವು ಒಬ್ಬರೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಜೊತೆ ಎಲ್ಲ ಏನು ಬೇರೆ ಬೇರೆ ಇವೆಂಟ್ಗಳಿರ್ತವೆ, ಟೀಮ್ ಎಲ್ಲ ರೆಡಿ ಮಾಡ್ಕೋಬೇಕಾಗ್ತದೆ.
ಟೀಮ್ ಮೆಂಬರ್ಸ್ ಎಲ್ಲ.
ಒಂದು ಕಡೆ ಆ ಓಲ್ಗ ಇರ್ಬೋದು, ಅಥವಾ ಮತ್ತೊಂದು ಕಡೆ ಶಾಮಿಯಾನ ಇರ್ಬೋದು, ಮತ್ತೊಂದು ಅಡುಗೆಯವರು ಇರ್ಬೋದು, ಎಲ್ಲರೂ ನಿಮ್ಮ ಜೊತೆ ಇರಬೇಕಾಗ್ತದೆ, ಟೈಪ್ ಇರಬೇಕಾಗ್ತದೆ.
ಹ್ಞೂ
ಹೇಗೆ ಸರ್, ಎಷ್ಟಿದೆ ನಿಮ್ಮ ಜೊತೆ ಎಲ್ಲರೂ ಆ ಥರ ಯಾವ ಯಾವ ಥರ ಅದನ್ನು ನಂಬು ಮಾಡಿದ್ದೀರಾ?
ಏನು ಈಗ ಈಗ ನಾನು ಇಲ್ಲಿರೋ ಆಫೀಸು ಈಗ ನಮ್ಮ ದೊಡ್ಡಪ್ಪ ಅವ್ರದ್ದು ಅಂದರೆ ಇದು ನಂದಾ ಕನ್ವೆನ್ಷನಲ್ ಚನ್ನರಾಯಪಟ್ಟಣದಲ್ಲಿರೋದು.
ಹ್ಞೂ
ಈಗ ಏನಂದರೆ ಈ ಕನ್ವೆನ್ಷನಲ್ ನಾವೇನು ಮಾಡ್ತೀವಿ ಅಂದರೆ, ಈಗ ಕನ್ವೆನ್ಷನಲ್ ಬಂದಾಗ ಬುಕ್ಕಿಂಗಿಂದ ಹಿಡಿದು ಎ ಟು ಝೆಡ್ ಅವ್ರು ಬಂದಿದ್ದ ಡೇಟಿಂದ ಹಿಡಿದು ಈಗ ಅವ್ರಿಗೆ ಏನೇನು ರಿಕ್ವೈರ್ಮೆಂಟ್ ಇದೆ, ಅವ್ರದ್ದು ರಿಕ್ವೈರ್ಮೆಂಟ್ ಒಂದು ಬೇಸಿಕಲಿ ಒಂದು ಇವೆಂಟ್ ಬಂದರೆ ಅವ್ರು ವೆನ್ಯೂ ಸೆಲೆಕ್ಟ್ ಮಾಡಿದ್ರೆ ಇನ್ನು ಅಲ್ಲಿ ಉಳ್ಕೊಳ್ಳೋದು ಏನಿದ್ರು ಕಾರ್ಡ್ದು, ಇನ್ನು ಕಾರ್ಡ್ ಇದು ಮಾಡಿದ್ರೆ ಅವ್ರು ನೆಕ್ಸ್ಟ್ ಬರೋದು ಇನ್ನು ಕ್ಯಾಟ್ರಿಂಗ್ದು, ಕ್ಯಾಟ್ರಿಂಗ್ ಬಿಟ್ಟರೆ ಇನ್ನು ಡೆಕೋರೇಟರ್ದು, ವೆನ್ಯೂ ಸೆಲೆಕ್ಟ್ ಆಗಿರುತ್ತೆ. ಇಷ್ಟು ಇರೋದ್ರಿಂದ ಇದರಲ್ಲಿ ಅವ್ರದ್ದು ಬಜೆಕ್ಟೇಷನ್ ಏನೇನು ಬರುತ್ತೆ, ಆಮೇಲೆ ಆ ಬಜೆಟ್ ತಕ್ಕನಾಗಿ ಏನೇನು ಪ್ರಾವಿಷನ್ ನಾವೇನೇನು ಮಾಡ್ಬೋದು ಅದ್ರ ಮೇಲೆ ಕೊಟ್ಕೊಂಡು ಹೋಗ್ಬೋದು. ಮತ್ತು ಇಲ್ಲಿ ಈಗ ಸೆಲೆಕ್ಟ್ ಮಾಡ್ತಾರಲ್ಲ ಅವರು, ಈಗ ಒಂದು ಸೆಲೆಕ್ಟ್ ಮಾಡೋದು ಒಪಿನಿಯನ್ ಚೇಂಜ್ ಆಗಬಾರ್ದು. ಈಗ ಅವ್ರು ಒಂದೊಂದು ಈಗ ನಾವು ತೋರಿಸ್ತಾ ಹೋಗ್ತೀವಿ, ಅವ್ರು ಈಗ ಸೆಲೆಕ್ಟೇಷನ್ ಮಾಡೋ ಸೆಲೆಕ್ಷನ್ ಮಾಡೋದು ಕೂಡ ಅವ್ರದ್ದು ಇದ್ರೊಳಗೇನೆ ಸೆಲೆಕ್ಟ್ ಆಗ್ತಾ ಇರಬೇಕಾಗುತ್ತೆ.
ಹ್ಞೂ ಹ್ಞೂ
ಈಗ ನಾವಿಲ್ಲಿ ಬುಕ್ಕಿಂಗ್ ತಗೊಳ್ಳೋದ್ರಿಂದ ಈಗ ನಮ್ಗೆ ಈಗ ಏನು ಸೆಟ್ ಮಾಡ್ತೀವಿ, ನಾವೀಗ ಕಾಂಟ್ಯಾಕ್ಟ್ ಕೊಡ್ಬೋದು, ಒಂದು ಮೇಕಪ್ ಮೇಕಪ್ ಅವ್ರು ಇರ್ಬೋದು, ಬೇರೆಯವ್ರು ಇರ್ಬೋದು, ಕಾಂಟ್ಯಾಕ್ಟ್ ಕೊಡ್ಬೋದು. At the end of the day ಅವ್ರಿಗೆ ಏನಂದರೆ ಸೆಲೆಕ್ಷನ್ ಮಾಡ್ತಾರಲ್ಲ ಅವ್ರಿಗೆ ಅದು ಬಜೆಟ್ ಜಾಸ್ತಿ ಆಗಬಾರ್ದು, ಓಕೆನಾ?
ಹೌದು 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 ಹೌದು
ಅವ್ರದ್ದು ಈಗ ಸೆಲೆಕ್ಟ್ ಮಾಡಾದ್ಮೇಲೆ ಈಗ ನಾವು ಅವ್ರ ತ ಮಾಡ ಅವ್ರಿಗೆ ಒಂದು ಈಗ ಒಂದು ಒಂದು ಔಟ್ಪುಟ್ ಕೇಳ್ತಾರೆ, ಈ ಥರ ನಮ್ಗೆ ಹಿಂಗೆ ಬೇಕು ಹಿಂಗೆ ಹಿಂಗೆ ಅಂತ. ಈಗ ಒಬ್ಬೊಬ್ರು ಆದರೆ ಏನು ಮಾಡ್ತಾರೆ, ಈಗ ಮೇಕಪ್ ಮ್ಯಾನ್ ಇರ್ತಾರೆ, ಅವ್ರ ಥರ ಒಂದು ಟ್ರಯಲ್ ಕೊಡಿಸ್ತಾರೆ. ಈಗ ಅರ್ಧ ಒಂದು ಹಾಸನಲ್ಲಿ ಒಂದು ಪ್ರಾಬ್ಲಮ್ ಆಯಿತು, ಮೇಕಪ್ ಅವ್ರದ್ದು ಒಂದು ಪ್ರಾಬ್ಲಮ್ ಆಗಿ ಒಂದು ಮದುವೆನೇ ಇವೆಂಟ್ ನಿಂತೋಯ್ತು.
ಹ್ಞೂ ಹೌದು ಹೌದು, ಅರಸೀಕೆರೆಯಲ್ಲಿ.
ಇಲ್ಲ, ಹಾಸನಲ್ಲಿ ಒಂದು ಆಯಿತು.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಇದೆಯಲ್ಲ ಸಾಧನ ಅಂತ ಯಾವುದೋ ಇದೆಯಲ್ಲ, ಸಾಧನದಲ್ಲಿ ಅಲ್ಲೊಂದು ಸ್ಟಾಪ್ ಆಯಿತು ವೆಡ್ಡಿಂಗು.
ಸಾಧನದಲ್ಲಿ. ಹೌದಾ? ಅದು ನನಗೆ ಐಡಿಯಾಸ್ ಇಲ್ಲ.
ಸ್ಕಿನ್ ಎಲ್ಲ ಹಾಳಾಗಿ ಇದಾಗಿತ್ತು ಒಂದು.
ಹಾಂ ಹಾಂ, ಅದೇ ಅದರದ್ದು ಹೆಣ್ಣು ಬಂದು ಅರಸೀಕೆರೆ, I think ಅದನ್ನೇ ನಾನು ಹೇಳ್ತಿರ್ತಕ್ಕಂಥ.
ಹೆಣ್ಣು ಅರಸೀಕೆರೆ, ಮದುವೆ ಆಗಿದ್ದು ಹಾಸನ.
ಹಾಂ, ಹಾಸನಲ್ಲಿ. ಹಾಂ ಹೌದು,
ಅದು ಈಗ ಸ್ಟಾಪ್ ಆಯಿತು. ಈಗ ಅಲ್ಲಿ ಬೇಕು ಕೊನೆಗೆ ಅಟ್ the end ಕೇಳೋದು ಯಾರನ್ನ, ಇವೆಂಟ್ ಅವ್ರನ್ನ.
ಖಂಡಿತ.
ಆ ಪ್ರಾಬ್ಲಮ್ಸ್ ಎಲ್ಲ ಬಂದ್ಬಿಡುತ್ತೆ. ಆಗ ಏನು ಇದಿರುತ್ತೆ ಅಂದರೆ ಎಲ್ಲ ಫುಲ್ಲು ನಮ್ಮ ಪೀಕಿಗೆ ಬಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು at the end of the day ನೀವು ಫೇಸ್ ಮಾಡಬೇಕಾಗುತ್ತೆ ಅದನ್ನೆಲ್ಲ. ಹಾಗಾಗಿ ಏನಂದರೆ ನೀವು ಏನೇ ತಗೊಳ್ವಾಗ್ಲೂ ಟಾಪ್ ಒನ್ನೇ ತಗೋಬೇಕಾಗತ್ತೆ, ನಂಬರ್ ಒನ್ನೇ ನೀವು ತೋರಿಸ್ಬೇಕಾಗತ್ತೆ, ಅದನ್ನೇ ಇದು ಮಾಡಬೇಕಾಗತ್ತೆ. ನೀವು ಟ್ರಯಲಿಂದ ಹಿಡಿದು ಎ ಟು ಝೆಡ್ ನಿಮ್ಮ ಔಟ್ಪುಟ್ ಕೊಡುವಾಗಲೂ the best ನೀವು ಕೊಟ್ಟರೆ at the end of the day ನೀವು ಫುಲ್ಲಿ ಸ್ಯಾಟಿಸ್ಫೈ ಆಗ್ತಾರೆ ಅಂತ ನಾನು.
ಖಂಡಿತ ಸರ್, ನೀವೇನು ಗುಣಮಟ್ಟವನ್ನು ಕೊಡ್ತೀರಾ ಡಿಪೆಂಡ್ ಆಗೋದು ನಮಗೆ ತಿಳಿದಾಗ ನಿಮ್ಮದಂತಲ್ಲ ಯಾವುದೇ ಬಿಸ್ನೆಸ್ಗೆ ಹೋದ್ರು ಗುಣಮಟ್ಟನೇ ಇಂಪಾರ್ಟೆಂಟ್ ಆಗ್ತದೆ.
ಹ್ಞೂ
ಆ ಗುಣಮಟ್ಟವನ್ನು ಕಾಪಾಡಲೇಬೇಕು. ಜೊತೆಗೆ ಇದು ಬೇರೆ ಬಿಸ್ನೆಸ್ ಆಗಲ್ಲ. ಈಗ ಒಂದು ವೇಳೆ ಹೋಟ್ಲ್ ಯಾವುದೋ ಟೇಸ್ಟ್ ಇರಲಿಲ್ವಾ, ಗುಣಮಟ್ಟ ಇರಲಿಲ್ವಾ, ಬಿಟ್ಟು ಹೋಗ್ಬೋದು, ಮತ್ತೆ ಇನ್ನೊಂದು ಸ್ವಲ್ಪ ಸಲ ಸರಿ ಮಾಡ್ಕೋಬೋದು.
ಹ್ಞೂ
ಬಟ್ ನಿಮ್ದು ಆಗಾಗಲ್ಲ. ಯಾಕೆ ನೀವು ಆಗಲೇ ಹೇಳ್ದಂಗೆ ಒಂದು ಮದುವೆ ಅಂದರೆ ಅದು ಸಕ್ಸಸ್ ಆಗಲೇಬೇಕು. ಫೇಲ್ಯೂರ್ ಆಯಿತು ಅಂದ್ರೆ ಅವ್ನು ಲೈಫ್ ಟೈಮ್ ಅವನು ಅದನ್ನು ಕೊರಗ ಅಂತ ಒಂದು ಇದಾಗ್ತದೆ. ಲೈಫ್ ಟೈಮಲ್ಲಿ ಅವ್ನು ಮದುವೆ ನೆನಪಾದಾಗೆಲ್ಲ ಅಲ್ಲಿ ಏನು ಮೈನಸ್ ಆಗಿತ್ತು ಅದನ್ನೇ ಇಟ್ಕೊಂಡು ಅವ್ನು ಕೊರಗ್ತಿರ್ತಾನೆ. ಸರ್, ಇನ್ನೊಂದೇನಂದ್ರೆ ಇಲ್ಲಿ ಒಂದು ಮದುವೆ ಆದರೆ ಅಡ್ಡಿ ಇಲ್ಲ. ಇವತ್ತು ನಿಮಗೆ ಡೇಟಲ್ಲಿ ಒಂದೇ ಮದುವೆ ಇದೆಯಪ್ಪ, ಆರಾಮ ಮಾಡ್ಬೋದು, ಸಮಸ್ಯೆ ಇಲ್ಲ. ಬಟ್ ಏನಾಗ್ತದೆ ಅಂದರೆ ಈ ಸ ಮದುವೆ ಲಗ್ನಗಳು ಬರ್ತಕ್ಕಂಥ ತುಂಬ ಶಾರ್ಟ್ ಇರ್ತದೆ, ಒಂದೇ ಟೈಮಲ್ಲಿ ಹೆಚ್ಚು ಮದುವೆಗಳು ಬರ್ತವೆ.
ಹ್ಞೂ
ಆ ಸಂದರ್ಭದಲ್ಲಿ ನಿಮ್ಮಲ್ಲಿಗೆ ಒಂದು ಏಳು ಎಂಟು ಐದು ಆರು ಹೀಗೆಲ್ಲ ಬಂದ್ಬಿಡುತ್ತೆ. ಯಾಕೆಂದರೆ ಸೀಸನ್ನೇ ಅದು ಅದು ಹಾಗಾಗಿ ಎಲ್ಲರೂ ಬರ್ತಾರೆ.
ಹ್ಞೂ
ಅದನ್ನೇ ಯಾವ ಥರ ಮ್ಯಾನೇಜ್ ಮಾಡ್ತೀರಾ? ಯಾಕೆಂದ್ರೆ ಈಗ ಒಂದು ಮದುವೆ ಆದರೆ ಇಲ್ಲಿ ಇದೊಂದೇ ಚೌಟ್ರಿ ನಾನು ಮಾಡ್ತೀನಿ ಅನ್ನೋದ್ರ ಸಮಸ್ಯೆ ಇಲ್ಲ, ಈ ಪ್ರಶ್ನೆ ನಿಮಗೆ ಇದೇ ಅನ್ವಯಿಸೋದೇ ಇಲ್ಲ.
ಹ್ಞೂ
ಬಟ್ ನೀವು ಎಲ್ಲ ಕಡೆ ಮಾಡ್ತೀನಿ ಅಂದಾಗ ಅದು ಆ ಥರ ಆಗ್ತದೆ. ಹೇಗಿರುತ್ತೆ ಸರ್, ಹೇಗೆ ಅದನ್ನು ಇದು ಮಾಡ್ತೀರ ಸಂದರ್ಭವನ್ನು?
ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಒಬ್ಬ ತೋರ್ಸೋದು ಒಂದು ಇವೆಂಟ್ ಮಾಡೋದ್ರಿಂದ ಈಗ ಅವ್ರದ್ದೇ ಲಿಂಕ್ಗಳು ಸ್ಪ್ಲಿಟ್ ಆಗಿರುತ್ತೆ.
ಹೌದು,
ಈಗ ಇವ್ರ ಹತ್ರನೇ ಮಾಡಿಸಿ ಇವ್ರ ಹತ್ರನೇ ಮಾಡಿಸಿ ಅಂತ ಬಂದಿರುತ್ತೆ.
ಹಾಂ, ಎಸ್.
ಈಗ ಇವ್ರ ಹತ್ರನೇ ಮಾಡಿಸಿ ಇವ್ರ ಹತ್ರನೇ ಮಾಡಿಸಿ ಅಂದರೆ ಇವನ ಹತ್ರ ಅಷ್ಟು ಮ್ಯಾನ್ ಪವರು ಇರಲ್ಲ, ಇಷ್ಟು ಮೆಟೀರಿಯಲು ಇರಲ್ಲ.
ಹ್ಞೂ
ಈಗ ಅದೇ ಡೇಟಲ್ಲಿ ಬೇರೆಯವನೊಬ್ಬ ಖಾಲಿ ಇರ್ತಾನೆ ಇವೆಂಟ್ ಅವರು.
ಹ್ಞೂ ಹ್ಞೂ
ಇದೇ ಇವೆಂಟು ಇವನಿಗೆ ಇದು ಬಿಸಿ ಡೇಟ್ ಆದರೆ ಅವನಿಗೆ ಅದು ಖಾಲಿ ಇವೆಂಟು ಡೇಟು.
ಹ್ಞೂ ಹ್ಞೂ
ಈಗ ಏನಾಗುತ್ತೆ ಅಂದರೆ ನನ್ನ ಥರನೇ ಇನ್ನೂ ಎಷ್ಟು ಜನ ಇರ್ತಾರೆ ಅಷ್ಟು ಜನದು ಚೈನ್ ಲಿಂಕ್ ಇರಲೇಬೇಕು ಇವನ ಹತ್ರ.
ಹಾಂ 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 ಹಾಂ
ಇಲ್ಲಿ ಮೇಯ್ನ್ ಡಿಪೆಂಡ್ ಆಗೋದೇ ಮೆಟೀರಿಯಲ್ ಆ್ಯಂಡ್ ಮ್ಯಾನ್ ಪವರ್.
ಹೌದು,
ದುಡ್ಡು ಸೆಕೆಂಡ್ರಿ ಇರಲಿ, ಮೆಟೀರಿಯಲ್ ಆ್ಯಂಡ್ ಮ್ಯಾನ್ ಪವರ್ ಇಲ್ಲ ಅಂದರೆ ಈ ಇವೆಂಟೇ ಏನು ಮಾಡೋಕ್ಕಾಗಲ್ಲ.
ಖಂಡಿತ ಸರ್.
ಆದ್ರಿಂದ ಇವನ್ಗೆ ಏನಂದರೆ ಈಗ ಬೇಸಿಕಲಿ ಒಂದು ಚೈನ್ ಲಿಂಕ್ನೇ ಬಳಸ್ಬಿಡ್ಬೇಕು ಇಲ್ಲಿ ಪೂರ. ಈಗ ನನ್ಗೆ ಇಲ್ಲಿರೋದ್ರಿಂದ ನಾನು ಇಲ್ಲಿಂದ ಹಾಸನಲ್ಲೂ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಇಲ್ಲಿ ಮಾಡೋ ಇಲ್ಲಿ ನನ್ಗೆ ಆ ಬಿಸಿ ಡೇಟ್ ಆಗಿ ನಾನೇನೋ ಕೊಡಲಿಲ್ಲ ಅಂದರೂ ಹಾಸನ ಅವ್ನು ಫ್ರೀ ಇದ್ದರೆ ಇಲ್ಲಿ ನಾನು ಖರ್ಚು ಮಾಡಿಸ್ತೀನಿ.
ಹ್ಞೂ ಹ್ಞೂ ಹೌದು ಹೌದು,
ಆ ಪವರ್ ಇವನ್ಗೆ ಇರಬೇಕು. ಯಾಕೆಂದರೆ ನಿನ್ನ ಔಟ್ಪುಟ್ನೇ ಅವನು ಇಲ್ಲಿ ಕೊಡೋಂಗೆ ಸ್ಯಾಟಿಸ್ಫೈ ಮಾಡೋ ಥರ ಇರಬೇಕು ವರ್ಕರ್ಸ್. ಅವ್ರು ಏನೇ ತೋರಿಸಿದ್ರು ವರ್ಕರ್ಸ್ ಹೆಂಗೆ ಅಂದರೆ ಸರ್, ಈಗ ಅವ್ರು ಏನೇ ಮಾಡಲಿ ಅವ್ರಿಗೊಂದು ಔಟ್ಪುಟ್ ತೋರಿಸಿದ್ರೆ ಅದನ್ನು ಖಂಡಿತ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗೆ ಮೇಯ್ನ್ ಮೆಟೀರಿಯಲ್ಸ್ ಕೊಟ್ಟರೆ ನೀವು ಏನು ಕೆಲಸ ಇರುತ್ತೋ ಅದನ್ನ ಮಾಡೇ ಮಾಡ್ತಾರೆ ವರ್ಕರ್ಸು.
ಖಂಡಿತ ಖಂಡಿತ. ಹೌದು ಹೌದು
ಆದ್ರಿಂದ ನಿಮ್ಗೆ ಯಾವ ಥರ ಲಿಂಕ್ನ ಸ್ಪ್ರೆಡ್ ಮಾಡಬೇಕು ಅಂದರೆ, ನೀವು ಆ ಲಿಂಕಲ್ಲಿ ನೀವು ಯಾವುದೇ ಇವೆಂಟ್ಗಾದರೂ ನೀವು ಆ ಔಟ್ಪುಟ್ನ ತ ಸೇಮ್ ಔಟ್ಪುಟ್ಟೇ ಕೇಳ್ತಿರ್ತಾರೆ. ಈಗ ಅವ್ರು ಚೂಸ್ ಮಾಡೋದು ಅವನಿಗೆ ಕೊಡು ಅಂದರೆ ಕೆಲಸ ನೀನು ಯಾರಿಗೂ ಬೇರೆಯವ್ನಿಗೆ ಹೇಳ್ದೆ ಅನ್ನೋದು ಆಗಬಾರ್ದು. ನಾನು ನಿಮಗೆ ಕೊಟ್ಟಿತ್ತಾನೆ ಕೇಳೋದು, ನೀವು ಅವ್ರಿಗೆ ಕೊಟ್ರಿ, ನಿಮ್ಗೆ ಅದು ನಿಮ್ಮ ಮೇಲೆ ಡಿಪೆಂಡು.
ಹೌದು ಹೌದು
ಚೇಂಜ್ ಆಗ್ದಂಗೆ ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಆ ಕನ್ಸಿಸ್ಟೆನ್ಸಿ.
ಹೌದು ಹೌದು ಹೌದು.
ಹಾಗಾಗಿ ಏನಂದರೆ ನಿಮ್ಮ ಮೆಟೀರಿಯಲ್ಸ್ಗಳನ್ನೇ ಈ ಯಾವ ಥರ ಇರುತ್ತೆ ಆ ಥರದವ್ರನ್ನ ನೀವು ಎಲ್ಲ ಥರದ್ದು ನೋಡಿ ಆ ಚೈನ್ ಲಿಂಕ್ ಸ್ಪ್ರೆಡ್ ಮಾಡಿ ಇಲ್ಲಿ ಯಾವ ಥರ ಆ ಡೇಟಿಗೆ ಇವೆಂಟ್ ಯಾವ ಥರ ಮ್ಯಾಚ್ ಮಾಡ್ಬೋದು ನೋಡ್ಕೊಂಡು ಆ ಅದರಲ್ಲಿ ಔಟ್ಪುಟ್ ಕೊಡಬೇಕಾಗುತ್ತೆ. ಇಲ್ಲಾಂದರೆ ಆ ಔಟ್ಪುಟ್ ಬರಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ.
ಎಸ್, ಆಫ್ ಕೋರ್ಸ್, ಖಂಡಿತ ಸರ್, ಖಂಡಿತ ಸರ್. ನಾನು ಇಲ್ಲಿ ಒಂದು ಪ್ರಶ್ನೆ, I I don't know ಅದೇ ಕೇಳೋದು ನನಗೆ ಗೊತ್ತಿಲ್ಲ, ಅವ್ರು ಕೇಳ್ತಾ ಇದ್ದೀನಿ ನಾನು ನಿಮ್ಮನ್ನು.
ಏನಂತಂದರೆ ಈಗ ಸರಿ, ನೀವು ಬೇರೆ ಆರ್ಗನೈಸರ್ಗಳಿಗೆಲ್ಲ ಕೊಡ್ತಾ ಹೋಗ್ತೀರಾ, ಬಿಸ್ನೆಸ್ ಸಮಸ್ಯೆ ಆಗಲ್ವಾ? ಯಾಕೆಂತಂದ್ರೆ ಇವತ್ತು ನೀವು ಅವ್ರಿಗೆ ಕೊಟ್ಟಿರ್ತೀರಾ, ನಾಳೆ ಇಲ್ಲಿ ನಿಮ್ಮ ಹತ್ರ ಮಾಡ್ತೀನಿ, ಅವ್ನು ಚೆನ್ನಾಗಿ ಮಾಡಿದ್ದ ಅಂತ ಅಲ್ಲಿಗೆ ಹೋಗ್ತಕ್ಕಂಥದ್ದು, ಇವೆಲ್ಲ ಬಿಸ್ನೆಸ್ಸಲ್ಲಿ ಏನು ಪ್ರಾಬ್ಲಮ್ ಆಗುತ್ತಾ ಹೇಗೆ ಸರ್?
ಆ ಥರ ಆ ಥರ ಸಮಸ್ಯೆ ಬರುತ್ತೆ. ಅದೇ ಆದರೂ ಏನು ಮಾಡಬೇಕು ಅಂದರೆ, ಅಲ್ಲಿ ಈಗ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಕೊಡ್ತೀರಲ್ವಾ, ಅದು ಡಿಪೆಂಡ್ ಆಗೋದು ಅವನ ಮೇಲೆ ಡಿಪೆಂಡ್ ಆಗಿರುತ್ತೆ. ಏಕೆಂದರೆ ವರ್ಕ್ ಇರುತ್ತಲ್ಲ, ವರ್ಕ್ ಮಾಡಿಸೋರು ನಮ್ಮ ಕಡೆಯಿಂದ ವರ್ಕ್ ಮಾಡಿದ್ದಾರೆ ಅನ್ನೋ ಥರ ಔಟ್ಪುಟ್ ಬಂದರೆ ಮಾತ್ರ ಆ ವರ್ಕು.
ಹ್ಞೂ ಹ್ಞೂ ಹ್ಞೂ
ಈಗ ವರ್ಕರ್ ಬಂದಿರ್ತಾರಲ್ವ, ಅಲ್ಲಿಂದ ಕರ್ಸಿರ್ತೀವಿ, ಮಾಡಿಸಿರ್ತೀವಲ್ವ, ಅವರು ವರ್ಕರ್ ಹೆಂಗಿರ್ತಾರೆ ಅಂದರೆ ಈಗ ನಮ್ಮ ಕಡೆಯವರೇ ಅವ್ರು ಮಾಡಿದ್ರು ಅನ್ನೋ ಥರ ಆದರೆ ಆಗುತ್ತೆ.
ಹೌದು
ಇದು ನೀವು ಬೇರೆಯವ್ರಿಗೆ ಕೊಟ್ಟು ಮಾಡಿಸಿದ್ದೀರಾ ಅಂದರೆ ಅದು ಅಲ್ಲಿಗೆ ಚೇಂಜ್ ಆಗುತ್ತೆ.
ಹೌದೌದು,
ಅದು ಹೆಂಗೆ ಅಂದರೆ ಈಗ ನಿಮ್ಮ ಕೊನೆಗೆ ನಿಮ್ಮ ನೆಟ್ವರ್ಕ್ ಹೆಂಗಿದೆ ಅದು ನಿಮ್ಮ ನೆಟ್ವರ್ಕ್ ತೋರಿಸುತ್ತೆ ಆ ಥರ.
ಎಸ್, ಅದು ಸರಿ. ಅದಂದರೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕಷ್ಟೇ ನಿಮ್ಮಲ್ಲಿ, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು.
ನಿಮ್ಮ ನಮ್ಮ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅದು.
ಯಾಕೆಂದ್ರೆ ಅವ್ರು ಕೊಟ್ಟಾಗ ನೀವು ಮಾಡ್ತಕ್ಕಂಥದ್ದು, ನೀವು ಕೊಟ್ಟಾಗ ಅವ್ರು ಮಾಡ್ತಕ್ಕಂಥದ್ದು, ಅದು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಏನು ಸಮಸ್ಯೆ ಆಗಲ್ಲ ನೀವು ಹೇಳ್ದಾಗೆ.
ಅದೇ ನಿಮ್ಮ ನೆಟ್ವರ್ಕ್ ಯಾವ ಥರ ಇರುತ್ತೆ, ಏನೇನು ನೀವು ಯಾವ ಥರ ಹ್ಯಾಂಡಲ್ ಮಾಡ್ತೀರಾ ಸಿಚುವೇಶನ್ಸ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು ಹೌದೌದು
ಈಗ ನಾವು ಏನಂದರೆ ಅಲ್ಲೇ ನಮಗೇನು ಪ್ರಮೋಷನ್ಸ್ಗಿಂತ ಹೆಚ್ಚಾಗಿ ಅಲ್ಲಿ ಕಾಂಟ್ಯಾಕ್ಟ್ಸ್, ಒಂದು ಇವೆಂಟಲ್ಲಿ ಕಾಂಟ್ಯಾಕ್ಟ್ಸ್ ಜಾಸ್ತಿ ಆಗುತ್ತೆ. ಈಗ ಎಷ್ಟು ಇವೆಂಟ್ ಆಗುತ್ತೆ ಅಷ್ಟು ಕಾಂಟ್ಯಾಕ್ಟ್ ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಹೌದೌದು ಖಂಡಿತ ಸರ್. ಯಾಕೆಂದರೆ ನೋಡ್ತಕ್ಕಂಥದ್ದೇ ನೀವು ಮಾಡಿರ್ತಕ್ಕಂಥದ್ದನ್ನು ನೋಡಿ ಮತ್ತೆ ಇನ್ನೊಬ್ರು ಹೇಳ್ತಕ್ಕಂಥದ್ದು.
ಹ್ಞೂ
ಯಾವುದೇ ಕಾರ್ಯಕ್ರಮ ಇರ್ಬೋದು, ಆ ಪ್ರೋಗ್ರಾಮ್ ನೋಡಿ ಆ ಪ್ರೋಗ್ರಾಮಲ್ಲಿ ನೀವು ಏನಾದರೂ ಸ್ವಲ್ಪ ಸ್ಟೈಲಿಶ್ ಆಗಿ ಚಂದ ಮಾಡಿದರೆ ಖಂಡಿತವಾಗ್ಲೂ ಇನ್ನೊಂದು ಆರ್ಡರ್ ರೆಡಿ ಆಗುತ್ತೆ ನಿಮಗೆ, ಅದರಲ್ಲಿ ಎರಡು ಮಾತಿಲ್ಲ ಸರ್. ನಂತರ ಇನ್ನೊಂದೇನೆಂದರೆ ನೋಡಿ, ಈಗ ನಾನು ಮದುವೆಗೆ ಬರ್ತೀನಿ. ಮದುವೆಯಲ್ಲಿ ಮದುವೆಗೆ ಬಂದ ಅಥವಾ ಸರಿ, ಮದುವೆಗೆ ನಿಮ್ಗೆ ಯಾರು ಆರ್ಡರ್ ಕೊಟ್ಟಿರ್ತಾರೋ, ಗಂಡಿರ್ಬೋದು ಹೆಣ್ಣಿರ್ಬೋದು, ಇವರಿಬ್ಬರು ಆ್ಯಕ್ಚುಲಿ ಸುಮ್ಮನೆ ಇರ್ಬೋದು. ಆದರೆ ಹಿಂದ್ಗಡೆ ಬಂದಿರ್ತಾರೆ ನೋಡಿ, ಆ ಕಾರ್ಯಕ್ರಮಕ್ಕೆ ಬಂದಿರ್ತಾರಲ್ಲ, ಅವ್ರದ್ದು ಸಮಸ್ಯೆ ಏನಂತ ಹೇಳ್ತಾರೆ, ನೀವೆಲ್ಲೊಂದು ಫ್ಲವರ್ ಡೆಕೋರೇಟ್ ಮಾಡಿದರೆ ಎಷ್ಟೇ ಹೇಳ್ತಾರೆ, ಇದು ಯಾಕೋ ಈ ಫ್ಲವರ್ ಸರಿ ಆಗಲಿಲ್ಲ, ಇದು ಯಾಕೋ ಈ ಸರಿ ಮಾಡಲಿಲ್ಲ ಮರೆ, ನಾನು ಅಲ್ಲಿ ನೋಡಿದೆ, ನೋಡಿರಲ್ಲ, ಅವ್ನು ಸುಮ್ಮನೆ ವಾದ ಮಾಡೋದು ಅಂಥವ್ರು ಇರ್ತಾರೆ.
ಎಕ್ಸ್ಟ್ರಾ ಪ್ಲೇಯರ್ಸ್
ಯಾಕೆಂದರೆ ಪ್ರತಿ ಕಾರ್ಯಕ್ರಮದಲ್ಲಿ ಅಂಥವ್ರೊಬ್ರು ಇರ್ತಾರೆ. ಸೊ ಅಂಥವ್ರನ್ನ ಮ್ಯಾನೇಜ್ ಮಾಡ್ಕೋಬೇಕಾಗುತ್ತೆ. ಬಂದು ಹೇಳೋದು ಅವ್ರು, ಯಾಕೆಂದರೆ ಜಾಸ್ತಿ ಹೇಳ್ತಾರೆ, ಏ ಅಲ್ಲಿ ಇನ್ನೊಂದು ಫ್ಲವರ್ ಹಾಕಿ, ಆ್ಯಕ್ಚುಲಿ ಅವ್ರು ಹೇಳಿರೋ ರೇಟಿಗೆ ನೀವು ಸರಿ ಹಾಕಿರ್ತೀರಾ, ಅವ್ರು ಏನು ಹೇಳಿದ್ರು ಅವ್ರು ಏನು ಕೇಳಿದ್ರು ಅದನ್ನೇ ಮಾಡ್ತೀರಾ. ಆದರೆ ಅವ್ನು ಬಂದವನು ಅದು ಒಪ್ಲಿಕ್ಕೆ ರೆಡಿ ಇರೋಕ್ಕಿಲ್ಲ. ಅಂಥ ಸಂದರ್ಭದಲ್ಲಿ ನೀವು ಕನ್ವಿನ್ಸ್ ಮಾಡಬೇಕು, ಮತ್ತು ಇನ್ನೊಂದು ಏನಾದ್ರು ಆಗ್ತದೆ. ಇಲ್ಲಿ ಹೇಗಿರುತ್ತೆ ಸರ್ ಅಂಥ ಸಂದರ್ಭಗಳು ಬಂದು ಎದುರಾದಾಗ?
ಅಲ್ಲಿ ಕೊನೆಗೆ ಉಳ್ಕೊಳ್ಳೋದೇ ಎರಡು ಆಪ್ಷನ್, ಒಂದು ಕನ್ವಿನ್ಸ್ ಮಾಡಬೇಕು, ಇಲ್ಲ ಕನ್ಫ್ಯೂಸ್ ಮಾಡಬೇಕು. ಅವೆರಡೇ ಆಪ್ಷನ್ ಉಳಿಯ ಉಳಿಯೋದು. ಒಂದು ಕನ್ವಿನ್ಸ್ ಮಾಡ್ತೀವಿ, ಇಲ್ಲಾಂದ್ರೆ ಕನ್ಫ್ಯೂಸ್ ಮಾಡ್ತೀವಿ. ಅದು ಹಾಕಿದ್ರೆ ಹಂಗೆ ಆಗುತ್ತೆ ಅನ್ನೋದು ಒಂದು ಕನ್ಫ್ಯೂಸ್ ಮಾಡ್ತೀವಿ. ಇಲ್ಲಾಂದ್ರೆ ಕನ್ವಿನ್ಸ್ ಅಂದ್ರೆ ಅಲ್ಲಿ ಇದ್ದಿರೋದ್ರೆ ಚೆನ್ನಾಗೈತೆ ಅನ್ನೋದನ್ನೇ ನಾವು ಕನ್ವಿನ್ಸ್ ಮಾಡ್ಬೇಕಾಗುತ್ತೆ.
ಎಸ್,
ಇಲ್ಲ ಅಂದ್ರೆ ಕನ್ಫ್ಯೂಸ್ ಮಾಡೋದಾದ್ರೆ ಅವ್ರಿಗೆ ಅಲ್ಲಿ ಹಾಕಿದ್ರೆ ಈ ತರ ಆಗ್ಬಿಡುತ್ತೆ, ಅದಂಗೆ ಚೆನ್ನಾಗಿ ಕಾಣಲ್ಲ, ಹಂಗೆ ಬರಲ್ಲ ಅಂತ ನಾವೇ ಅವ್ರಿಗೆ ಹೇಳಿದಾಗ ಅವ್ರು ಇರೋದೇ ಸಾಕ್ ಬಿಡು ಅಂತ ಅವ್ರು ಕನ್ಫ್ಯೂಸ್ ಆಗಿ ಅಲ್ಲೇ ಸ್ಟೇ ಸ್ಟಾಪ್ ಆಗ್ತಾರೆ.
ಹಾಂ ಹಾಂ ಹಾಂ,
ನಾಂದ್ರೆ ಎಲ್ಲಾರನ್ನೂ ಇವೆಂಟಲ್ಲಿ ಎಲ್ಲಾರನ್ನೂ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಏಕೆಂದ್ರೆ ನೀವು ಈಗ ಈಗ ಕೊಟ್ಟಿರೋರು ಇವೆಂಟ್ ಕೊಟ್ಟಿರೋರು ಸುಮ್ಮನಿದ್ರು, ಇವೆಂಟ್ ಜೊತೆಗೆ ಬಂದಿರೋರು ಸುಮ್ಮನಿರಲ್ಲ.
ಹೌದು
ಅದು ಇದು ಏನಾರು ಹೇಳ್ತಾನೆ ಇರ್ತಾರೆ, ಅದನ್ನ ಕೇಳ್ಕೊಂಡು ಎಲ್ಲಾನು ಇದು ಮಾಡೋಕ್ಕಾಗಲ್ಲ. ಅಂದ್ರೆ ಅವ್ರು ಏನು ಹೇಳ್ತಾರೆ ಅಂದ್ರೆ ಕೊನೆಗೆ ಒಂದೊಂದು ತಗೋಬೇಕಾಗುತ್ತೆ, ಎಲ್ಲಾದನ್ನೂ ಬಿಟ್ಬಿಡಕ್ಕಾಗಲ್ಲ. ಅವ್ರು ಕೊಡೋ ಇಂಟೇಕ್ಸ್ನು ತಗೋಬೇಕಾಗತ್ತೆ. ಇಂಟೇಕ್ಸ್ ತಗೊಂಡು ಇಂಪ್ರೂವೈಸ್ ಮಾಡ್ಬೋದಾ ಇಲ್ವಾ ಅನ್ನೋದು ನೋಡ್ಕೋಬೇಕಾಗತ್ತೆ. ಇಂಪ್ರೂವೈಸ್ ಮಾಡೋದಾದ್ರೆ ಮಾಡ್ಬೋದು, ಮಾಡಕ್ ಆಗದೆ ಇರೋದೆಲ್ಲ ಹೇಳಿದ್ರೆ ಮಾಡೋಕ್ಕಾಗಲ್ಲ. ಒಂದು ಆಲೆ ವರ್ಕ್ ಮಾಡಿ ಟೆನ್ ಟೆನ್ ಮೆಂಬರ್ಸ್ ವರ್ಕರ್ಸ್ ತಗೊಂಡು ಹೋಗಿ ಮೇಲ್ ಮಾಡಿರ್ತಾರೆ, ಅದೆಲ್ಲ ಇರಬಾರ್ದಿತ್ತು, ಈ ಕಡೆಗೆ ಹೋಗ್ಬೇಕು ಅಂದ್ರೆ ಮತ್ತೆ ಟೆನ್ ವರ್ಕರ್ಸ್ ಬಂದು ಮತ್ತೆ ಆ ಕೆಲಸ ಟೈಮ್ ಅಲ್ಲಿ ಮೇಯ್ನ್ ಬೇಸಿಕಲಿ ಒಂದು ಇವೆಂಟಲ್ಲಿ ಮೇನ್ ಮ್ಯಾನೇಜ್ ಆಗೋದೇ ಟೈಮು.
ಹೌದು.
ಆ ಟೈಮ್ ಮ್ಯಾನೇಜ್ಮೆಂಟ್ ಕೊಡಲಿಲ್ಲ ಅಂದರೆ ಔಟ್ಪುಟ್, ಈಗ ನೀವು ಇನ್ನೂ ಕೆಲಸ ಮಾಡ್ತಾನೆ ಇದ್ರೆ ಈ ಕಡೆ ರಿಸೆಪ್ಷನ್ ನಿಲ್ಸಿರ್ತಾರೆ, ಇನ್ನೂ ಫ್ಲವರ್ ಎಲ್ಲ ಡೆಕೋರೇಟ್ ಮಾಡ್ತಾನೆ ಇದ್ರೆ ಏನು ಮಾಡೋಕ್ಕಾಗುತ್ತೆ?
ಹೌದು ಹೌದು ಹೌದು. ಇಲ್ಲ, ಖಂಡಿತ ಸರ್, ಹೌದು.
ಆ ಟೈಮ್ ಮ್ಯಾನೇಜ್ಮೆಂಟು ಮತ್ತು ಇವ್ರು ಕೊಡೋ ಏನಿದೆ ಇಂಟೆಕ್ಸ್ ಏನೇನು ತಗೋಬೋದು, ಮಾಡೋದನ್ನ ಮೇಕ್ ಓವರ್ ಮಾಡೋದಾದ್ರೆ ಮಾಡ್ಬೋದು, ಇಲ್ಲಾಂದರೆ ಏನೇನು ಮಾಡಬಹುದು ಚೇಂಜಸ್ ಅದರಲ್ಲಿ ಸ್ಯಾಟಿಸ್ಫೈ ಮಾಡ್ಬೋದು.
ಸರ್, ನಂತರ ಯಾರಿಗಾದ್ರೂ ಟೈಮಿಂಗ್ಸ್ ಕಲಿಸ್ಬೇಕು ಅಂದರೆ, ಟೈಮಿಂಗ್ ಸೆನ್ಸ್ ಕಲಿಸ್ಕೊಡ್ಬೇಕು ಅನ್ನೋದಾದರೆ ಇವೆಂಟಲ್ಲಿ ಕೆಲಸ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಯಾಕೆಂತಂದರೆ ಇನ್ ಟೈಮಿಗೆ ಕೊಡ್ಬೇಕು ನೀವು ಅವರಿಗೆ. ಇವತ್ತು ಅವ್ನಿಗೆ ಹತ್ತು ಗಂಟೆಗೆ ಮದುವೆ ಆದರೆ ಹತ್ತು ಗಂಟೆ ಒಳಗೆ ಆಗಬೇಕು. ಇಲ್ಲ ಸರ್, ನಾನು ಹನ್ನೊಂದು ಇನ್ನೊಂದು ಅರ್ಧ ಗಂಟೆ ಮಾಡ್ಕೊಡ್ತೀನಿ ಅಂತ ಹೇಳಿ ನಿಂತ್ಕೊಂಡ್ರೆ ಅದು ಆಗಲ್ಲ. ಯಾಕೆಂದರೆ ಹತ್ತು ಗಂಟೆಗೆ ಮದುವೆನೇ ಮುಗಿದೋಗುತ್ತೆ ಮರಿ, ಹನ್ನೊಂದು ಗಂಟೆಗೆ ತಗೊಂಡು ಏನು ಮಾಡಲಿ, ಹತ್ತುವರೆಗೆ ತಗೊಂಡದನ್ನು ವೇಸ್ಟ್ ಅದು. ಹಾಗಾಗಿ ಆ ಟೈಮ್ಗೆ ಅದು ಬೆಲೆ ಇರ್ತಕ್ಕಂಥದ್ದೇ ಆ ಟೈಮಿಗೆ ಏನಾ ಇದು ಬರುತ್ತೆ ಆ ಟೈಮಿಗೆ. ಆ ಟೈಮಿಂಗ್ ಸೆನ್ಸ್ ಬಗ್ಗೆ ನಾವು ಮಾತನಾಡೋದಾದರೆ ಹೇಗೆ ಮೇಂಟೈನ್ ಮಾಡ್ತೀರಾ ಸರ್?
ಸರ್, ಹೆಂಗೆ ಅಂದರೆ ಇವೆಂಟ್ ಅವರು ಈಗ ಹೆಂಗೆ ಅಂದರೆ ಆ ವೆಡ್ಡಿಂಗ್ ಒಂದು ದಿನ ಇದ್ದರೆ ಅವ್ರು ತ್ರೀ ಡೇಸ್ ಫೋರ್ ಡೇಸ್ ಒಂದು ವೀಕ್ ಮುಂಚೆನೇ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿರ್ತಾರೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಒಂದು ವೆಡ್ಡಿಂಗ್ ಬಂದರೆ. ಈಗ ಕಂಟಿನ್ಯೂಟಿ ಇವೆಂಟ್ ಇದ್ದರೆ ಅವ್ರಿಗೆ ಇನ್ನೂ ಪ್ರೆಷರೈಸ್ ಆಗುತ್ತೆ. ಆದ್ದರಿಂದ ಇವರೆಲ್ಲ ನೈಟ್ ಮಲಗಿದ್ರೆ ನೈಟೇ ಇವೆಂಟ್ ಅವರೆಲ್ಲ ಎದ್ದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ದಿನ ಮುಂಚೆ ಬಂದಿರ್ತಾರೆ. ನೀವು ಹೇಳಿದ್ರಿ ಫಸ್ಟ್ ಸ್ಟಾರ್ಟಿಂಗಲ್ಲೇ ಇವೆಂಟ್ ಮದುವೆಗೂ ಮುಂಚೆ ಬಂದಿರ್ತಾರೆ, ಮದುವೆ ಆದಮೇಲೆ ಹೋಗ್ತಾರೆ ಅಂತ.
ಹೌದು, ಖಂಡಿತ.
ಅದೇ ಥರನೇ ನಾವು ಈಗ ಹೆಂಗೆ ಅಂದರೆ ಮದುವೆಗೂ ಮುಂಚೆ ಬಂದಿರೋದ್ರಿಂದ, ಒಂದು ಸೆಕೆಂಡ್.
ಹಾಂ, ಓಕೆ ಸರ್.